ನಮ್ಮ ಇಲಾಖೆಯಲ್ಲೂ ಸಾಕಷ್ಟು ನ್ಯೂನತೆಗಳು, ಕಂಪ್ಯೂಟರ್ಗಳಲ್ಲಿ ಮಹಿಳೆಯರು ಬಂದಂತ ಸಂದರ್ಭದಲ್ಲಿ ಬೇರೆ ಬೇರೆ ಚಿತ್ರಣ ಹಾಕಿ ಬಹಳ ಶೋಷಣೆ ಆಗಿರೋದು ಬೇಕಾದಷ್ಟು ನಡೆದೈತೆ. ಅದಕ್ಕೆ ಆದಂತ ಒಂದು ಮಹಿಳಾ ಒಂದು ಘಟಕ ಮಾಡಿ ಅದನ್ನ ಒಂದು ಕ್ರೇಂತೀಕರಣ ಮಾಡಿ ನಮ್ಮ ಶೀಲಾ ಮೇಡಮ್ ಅವ್ರು ನೆನ್ಸ್ಕೊಬೇಕು. ಉಷಾ ಮೇಡಮ್ ಅವರು, ಶೀಲಾ ಮೇಡಮ್ ಅವರೆಲ್ಲ ಇದು ಮಾಡಿ ಮಹಿಳೆಯರಿಗೆ ಒಂದು ಭದ್ರತೆ ಬೇಕು ಅಂತ ನಿಟ್ಟಲ್ಲಿ ಮಹಿಳಾ ಘಟಕ ಮಾಡಿ ಅದಕ್ಕೆ ಆದಂತ ಇಲಾಖೆ ವತಿಯಿಂದ ಫಂಡ್ಸ್ ಕೊಟ್ಟು ಮತ್ತೊಂದು ಮಾಡಿ ಭದ್ರತೆ ಮಾಡಿ ಸಾಕಷ್ಟು ಶೋಷಣೆಗಳಾಗಿದೆ. ಹೊಸದಾಗಿ ಬಂದಂತ ಹೆಣ್ಣುಮಕ್ಕಳಿಗೆ ಬಹಳಷ್ಟು ನಮ್ಮ ಇಲಾಖೆ ಅಧಿಕಾರಿಗಳು ಸಾಕಷ್ಟು ಶೋಷಣೆಗಳು ಮಾಡೋದು ನಿರ್ದರ್ಶನ ಇದೆ. ಅದನ್ನೆಲ್ಲ ಬದಿಗೆ ಬರೆದಿದ್ದಾರೆ. ಇನ್ನು ಯಾರು ಮಹಿಳೆಯರಿಗೆ ಯಾರು ಹಂಚ್ಕೊಂಡು ಯಾರು ಇದ್ರೆ ನೀವು ಬೇಡಿ, ನಿಮಗೆ ಆದಂತ ಶಕ್ತಿ ಇದೆ. ಇವತ್ತು ಯೂನಿಯನ್ ಲೀಡರ್ಗಳು ಮಾಡಿದ್ದೀವಿ ನಿಮ್ನೆಲ್ಲ, ಬೇರೆ ಗಂಡಸರಲ್ಲ, ಮಹಿಳೆಯರು ಇವತ್ತು ದಿವಸ ನಾವು ಯೂನಿಯನ್ ಲೀಡರ್ ಮಾಡಿದ್ದೀವಿ. ಇವತ್ತು ಹೋರಾಟ ನಿಮ್ಮ ಎಂಪ್ಲಾಯ್ಸ್, ನಿಮ್ಮ ಸಹೋದ್ಯೋಗಿಗಳಿಗೆ ನಿಮ್ಗೆ ಏನಾರು ಅನ್ಯಾಯ ಆದ ಕೇಳುವಂತ ಶಕ್ತಿ ನಿಮ್ಗಿದೆ. ಬೇರೆ ಪುರುಷರು ಬಂದ್ಬಿಟ್ಟು ಮಾತ್ರ ಟೇಬಲ್ ಬಿಟ್ರಲ್ಲ, ನಿಮಗೂ ಟೇಬಲ್ ತಟ್ಟುವಂತ ಅವಕಾಶನ ಈ ಸಂಘ ಬೈಲಾ ನಿಯಮಾವಳಿ ಪ್ರಕಾರ ನಿಮ್ಗೆ ಮಾಡ್ಕೊಟ್ಟಿದ್ದೀವಿ. ಇದನ್ನ ನಿಮ್ಗೆ ಉಪಯೋಗಿಸ್ಕೊಳ್ಳಿ. ನಿಮ್ಗೆ ಏನ್ ಬೇಕೋ ಸಂಪೂರ್ಣವಾದಂತ ನಮ್ಮ ಕೇಂದ್ರ ಸರ್ಕಾರ ಸಂಘ ನಿಮ್ಗೆ ಅವಕಾಶ ಇದೆ. ಹಾಗೆ ಇನ್ನು ಹಲವಾರು ಕಾರ್ಯಕ್ರಮ ಮಾಡೋಣ. ಇವತ್ತೊಂದ್ ದಿವಸ ನಾವು ಮಹಿಳಾ ದಿನಾಚರಣೆ ಮಾಡ್ಬಿಟ್ಟು ಕ್ಲೋಸ್ ಮಾಡೋದಿಲ್ಲ, ನಿಮ್ಗೋಸ್ಕರ ಒಂದು ಕಲ್ಚರಲ್ ಆಕ್ಟಿವಿಟೀಸ್ ಮಾಡೋಣ. ಇವತ್ತು ಏನೊಂದು ಪ್ರೈಮರಿ ಕಮಿಟಿ ಮತ್ತೆ ಸ್ಥಳೀಯ ಸಮಿತಿಯಲ್ಲಿ ಗೆದ್ದಿರುವಂತ ನಾಯಕರುಗಳು ನೀವೆಲ್ಲರೂ ನಮ್ದು ವಜ್ರ ಮಹೋತ್ಸವದ ದೊಡ್ಡ ಬೃಹತ್ವಾದಂತ ಒಂದು ಕಾರ್ಯಕ್ರಮನ ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ಮಾನ್ಯ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ನಮ್ಮ ಇಂಧನ ಸಚಿವರು ಮತ್ತು ನಮ್ಮೆಲ್ಲ ಅಧಿಕಾರಿಗಳನ್ನ ಕರೆದು ದೊಡ್ಡ ಸಭೆ ಮಾಡಬೇಕಿದ್ವಿ. ಆ ಸಭೆ ಒನ್ ಡೇ ಪ್ರೋಗ್ರಾಮ್, ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಇರ್ತದೆ. ಆ ಪ್ರೋಗ್ರಾಮ್ ಅಲ್ಲಿ ವಿವಿಧ ಹಂತದ ಒಂದು ಪ್ರೋಗ್ರಾಮ್ಸ್ ಮಾಡೋಣ, ಕಲ್ಚರಲ್ ಪ್ರೋಗ್ರಾಮ್ ಮಾಡೋಣ, ಹೆಲ್ತ್ ಬಗ್ಗೆ ಮತ್ತೆ ನಮ್ಮ ನೌಕರಿಗೆ ಧೈರ್ಯ ತುಂಬುವಂತ ಕೆಲಸ, ಕಾರ್ಮಿಕರಿಗೆ ಯಾವ ರೀತಿ ರಕ್ಷಣೆ ಆಗುವಂತ ವಿಚಾರ ಸಂಕೀರ್ಣ ಎಲ್ಲ ತರವಾದಂತ ಆ ಒಂದು ಫಂಕ್ಷನ್ ಅಲ್ಲಿ ನಾವೊಂದು ಕಾರ್ಯಕ್ರಮ ಮಾಡೋಣ. ಆ ಒಂದು ಪ್ರಣಾಳಿಕೆಯಲ್ಲಿ ನಮ್ಮ ಎಂಪ್ಲಾಯೀಸ್ ಯಾರು ಪ್ರತಿಭಾ ಹೆಚ್ಚಿಗೆ ಅಂಕ ತಗೊಂಡು ಪ್ರತಿಭಾ ಪುರಸ್ಕಾರ ಕೊಡೋಣ ಅಂತ ಈಗಾಗಲೇ 400 ಅಪ್ಲಿಕೇಶನ್ಸ್ ಬಂದಿದೆ. ಎಂಟೈರ್ ಕರ್ನಾಟಕ ರಾಜ್ಯದಲ್ಲಿ SSLC ಮತ್ತೆ PUC. ಕೆಲವು ಕಡೆ ನಾವು ಸೊಸೈಟಿಲಿ ಅಲ್ಲಿ ಮಾಡ್ತಿದ್ವಿ, ಬಟ್ ಯೂನಿಯನ್ ಅಲ್ಲಿ ಎಂದೂ ಮಾಡಿರಲಿಲ್ಲ. ಇವತ್ತು ಅದನ್ನ ನಮ್ಮ ಎಂಪ್ಲಾಯೀಸ್ ಮಕ್ಕಳು, ಇವತ್ತು ಎಂಪ್ಲಾಯೀಸ್ ಮಕ್ಕಳನ್ನ ಓದಿಸೋದು ಎಂಪ್ಲಾಯೀಸ್ ಅಷ್ಟೊಂದು ಸುಲಭ ಅಲ್ಲ. ಕಷ್ಟಪಟ್ಬಿಟ್ಟು ನಮ್ಮ ಎಂಪ್ಲಾಯೀಸ್ ಎಲ್ಲ ಓದಿರ್ತಾರೆ. ಈ ನಮ್ಮ ತಂದೆ ತಾಯಿ ಅಥವಾ ಇರ್ಬೋದು, ಅಥವಾ ನಮ್ಮ ಹೆಣ್ಮಕ್ಳು ಇರ್ಬೋದು, ಅಥವಾ ನಮ್ಮ ಗಂಡ್ಮಕ್ಳು ಇವತ್ತು ಈ ಇಲಾಖೆಗೆ ಕೆಲಸ ಮಾಡುವಂತ ಜರ್ನಿ ಬಂದಂತ ಟೈಮಲ್ಲಿ ಯಾರು ಉದ್ಯೋಗ ಇಲ್ದಿರುವಂತ ಹೆಣ್ಮಕ್ಳು ಅವ್ರ ಮನೆಯಲ್ಲಿ ಅವರೊಂದು ಸ್ಕೂಲ್ ಟೀಚರ್ ಆಗಿ ಮಕ್ಕಳನ್ನ ಚೆನ್ನಾಗಿ ಓದಿಸಿರ್ತಾರೆ. ಅಂತ ಒಂದು ಫ್ಯಾಮಿಲಿನ ಗುರುತಿಸ್ಬಿಟ್ಟು ಒಂದು ಸನ್ಮಾನ ಮಾಡುವಂತ ಕಾರ್ಯಕ್ರಮ ಮಾನ್ಯ ಮುಖ್ಯಮಂತ್ರಿಯವರ ಸಮ್ಮುಖದಲ್ಲಿ ಕೆಲವೊಂದು ಜನರಿಗೆ ಅವ್ರ ಮುಂದೆ ಸಮ್ಮುಖದಲ್ಲಿ ಅವ್ರಿಗೊಂದು ಪ್ರತಿಭಾ ಪುರಸ್ಕಾರ ಮಾಡುವಂಥದ್ದನ್ನು ನಮ್ಮ ಸಂಘ ಇವತ್ತು ಕೈಗೊಂಡಿದೆ. ನಮ್ಮ ಎಂಪ್ಲಾಯೀಸ್ ಮಕ್ಕಳಿಗೆ ನೆನಪಿನ ಕಾಣಿಕೆಯಾಗಿ 22 ಗ್ರಾಂ ಬೆಳ್ಳಿಯ ಒಂದು ಪದಕ, 22 ಗ್ರಾಂ ಬೆಳ್ಳಿಯ ಪದಕ, ವಜ್ರ ಮಹೋತ್ಸವ ಸಿಂಬಲ್ ಹಾಕಿ ಎಲ್ಲ ಸಿದ್ಧತೆ ಮಾಡ್ಕೊಂಡಿದೀವಿ. ಒಂದು ಬ್ಯಾಗು ಎಂಪ್ಲಾಯೀಸ್ ಯೂಸ್, ನಮ್ಮ ಮಕ್ಕಳಿಗೆ ಯೂಸ್ ಆಗುವಂತ ಎಲ್ಲ ಒಂದು ಸೆಕೆಂಡ್ ಕಾಸು ಕ್ಯಾಶ್ ಪ್ರೈಸ್ ಕೊಡೋಣ ಅಂತಂದ್ರು, ಮರ್ತೋತಾರೆ ಜನ. ಆದ್ರೆ ನಾವು ಕೊಡುವಂತ ಒಂದು ಕಾಣಿಕೆ ಲೈಫ್ ಲಾಂಗ್ ನೆನೆಸ್ಕೊಳ್ಳುವಂತ ವಿಚಾರನ ಇವತ್ತು ನಮ್ಮ ಕೇಂದ್ರ ಸಂಘ ಮಾಡಿದೆ. ಈ ನಿಟ್ಟಿನಲ್ಲಿ ಇದನ್ನೆಲ್ಲ ಒಂದು ವಜ್ರ ಮಹೋತ್ಸವ ಫಂಕ್ಷನ್ ಮಾಡ್ತೀವಿ. ಆ ಫಂಕ್ಷನ್ ನೀವು ತಯಾರು ಮಾಡ್ಕೊಳ್ಳಿ. ಏನೊಂದು ಕಲ್ಚರಲ್ ಆಕ್ಟಿವಿಟೀಸ್ ಪ್ರೋಗ್ರಾಮ್ ಇವತ್ತು.
ಅಂತಾರಾಷ್ಟ್ರೀಯ ಮಹಿಳಾ ದಿನವನ್ನ ಸಂಘದ ಕಚೇರಿನಲ್ಲೂ ಆಚರಣೆ ಮಾಡಬೇಕು ಅಂತ ಒಂದು ಯೋಚನೆ ಬಂದಾಗ ನಾವು ಬೇರೆ ಜಾಗಗಳಲ್ಲಿ ಮಾಡ್ಬೋದಿತ್ತು. ಆದರೆ ಸುಮಾರು 60 ವಸಂತಗಳನ್ನ ಇತಿಹಾಸದ ಪುಟಗಳಲ್ಲಿ ನಮ್ಮ ಸಂಘ ದಾಖಲು ಮಾಡಿದೆ. ಆ ಒಂದು ಸುಸಂದರ್ಭದಲ್ಲಿ ಈ ಮಹಿಳಾ ದಿನಾಚರಣೆಯನ್ನ ನಮ್ಮ ಕೇಂದ್ರ ಸಂಘದ ಕಚೇರಿ ಆವರಣದಲ್ಲೇ ಆಚರಣೆ ಮಾಡಬೇಕು ಅಂತೇಳಿ ಎಲ್ಲರೂ ಸೇರಿ ಚರ್ಚೆ ಮಾಡಿ ತೀರ್ಮಾನ ಮಾಡಿ ನಮ್ಮೆಲ್ಲ ಕೆಲಸ ಮಾಡ್ತಕ್ಕಂಥ ಎಲ್ಲ ಮಹಿಳೆಯರನ್ನ ಕರೆಸಿ ಈ ಸಂಘದ ಕೇಂದ್ರ ಕಚೇರಿ ಮುಂದೆ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಯೋಚನೆ ಮಾಡಿ ಒಂದು ಪೂರ್ವಭಾವಿ ಸಭೆಯನ್ನು ಕೂಡ ಮಾಡಿದ್ವಿ. ಬಹಳಷ್ಟು ಜನ ಬಂದಿದ್ರು. ಅವರೆಲ್ಲರಿಗೂ ನಾವು ಉತ್ಸಾಹವನ್ನು ತುಂಬಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ಕಳಿಸಿದ್ವಿ. ಇವತ್ತು ಈ ಕಾರ್ಯಕ್ರಮವನ್ನು ನೋಡಿದಾಗ ಆ ಎಲ್ಲ ಶ್ರಮ ಸಾರ್ಥಕವಾಗಿದೆ ಅನ್ಸುತ್ತೆ. ಬಂದಂತ ನಿಮ್ಮೆಲ್ಲರೂ ಕೂಡ ಸಂಘದ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು ಮತ್ತು ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತೀನಿ.
ಹೆಣ್ಣು ಅಂತಂದ್ರೆ ಈ ಸಮಾಜದ ಕಣ್ಣು ಅಂತಕ್ಕಂಥ ಮಾತು ಪ್ರಚಲಿತವಾಗಿದೆ. ನಿಮ್ಮೆಲ್ಲರಿಗೂ ಗೊತ್ತಿದೆ, ವರಲಕ್ಷ್ಮಿ ಮೇಡಮ್ ಅವರು ಹೆಣ್ಣು ಅನುಭವಿಸಿದ ಸಮಸ್ಯೆಗಳನ್ನ 1800ರಿಂದ ಹಿಡಿದು 2025ರವರೆಗೂ ಹೇಳಿದ್ರು. ಅದನ್ನೆಲ್ಲ ಕೇಳಿದಂತ ನೀವು ಸ್ವಲ್ಪ ಸಪ್ಕಾಗ್ಬಿಟ್ರಿ ಅಂತ ನನಗೆ ಅನಿಸ್ತಾ ಇದೆ. ಆಗಿದ್ದೀರಾ? ಇಲ್ಲ. ಅದೆಲ್ಲ ಸಮಸ್ಯೆಗಳು ಇದ್ರೂ ಕೂಡ, ಬೇರೆ ಬೇರೆ ಹಂತದಲ್ಲಿ ಅದೆಲ್ಲ ಪರಿಹಾರ ಆಗಿದ್ರು ಕೂಡ, ಈ ವಿದ್ಯುತ್ ಇಲಾಖೆ ನೌಕರರ ಸಂಘ ಏನು ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನೌಕರರ ಸಂಘ ಇದೆ, ಈ ಸಂಘ ಇಲ್ಲಿ ಕುಳಿತಿರ್ತಕ್ಕಂಥವ್ರನ್ನ, ಇಲ್ಲಿ ಕುಳಿತಿಲ್ದೇನೆ ಕೇಳಿಸ್ಕೊಳ್ತಾ ಇರ್ತಕ್ಕಂಥವ್ರನ್ನ, ಬರ್ದೇ ಇದ್ದಂಥವ್ರನ್ನ, ಎದ್ದೋದವ್ರನ್ನೆಲ್ಲರನ್ನೂ ಕೂಡ ಅಚ್ಚುಕಟ್ಟಾಗಿ ನೋಡ್ಕೊಂಡಿದೆ. ಆ ತೃಪ್ತಿ ಸಂಘಕ್ಕಿದೆ, ನಿಮಗಿದೆ ಅಂತ ಅನ್ಕೊಂಡಿದ್ದೀನಿ. ಇದ್ರೊಂದ್ಸಲ ಜೋರ ಚಪ್ಪಾಳೆ ಬರಲಿ. ನಿಮ್ಮನ್ನ ನಾವು ಯಾವುದೇ ಹೋರಾಟಗಳಿಗೆ ಇಳಿಸದೆ, ಯಾವುದೇ ಸಮಸ್ಯೆಗಳು ಬಂದರೂ ಕೂಡ ನಿಮ್ಮ ಅಣ್ಣ ತಮ್ಮದ ರೀತಿನಲ್ಲಿ ನಿಮ್ಮ ಜೊತೆನಲ್ಲಿ ನಿಂತು ಆ ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸಿ ನಿಮಗೆ ಬರಬೇಕಾದಂತ ಎಲ್ಲ ಸವಲತ್ತುಗಳನ್ನ ಈ ಸಂಘ ಕೊಡಿಸಿದೆ. ನೀವು ಕೆಲಸ ಮಾಡ್ತಕ್ಕಂಥ ಸ್ಥಳದಲ್ಲಿ ಇರ್ಬೋದು, ಇತರ ಯಾವುದೇ ಸಮಸ್ಯೆಗಳಿದ್ರು ಕೂಡ ಸಂಘದ ಪದಾಧಿಕಾರಿಗಳು ತಮ್ಮ ತಮ್ಮ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥವ್ರೆಲ್ಲರೂ ಕೂಡ ನಿಮ್ಮ ಕಷ್ಟ ಸುಖಗಳಲ್ಲಿ ಭಾಗಿಯಾಗಿ ನಿಮ್ಮ ಜೊತೆನಲ್ಲಿ ನಿಂತು ಕೆಲಸ ಮಾಡ್ತಾ ಇದೆ ಸಂಘ. ಈ ಸಂಘ ಕರೆ ಕೊಟ್ಟಾಗ ನೀವು ಬಂದಿರತಕ್ಕಂಥದ್ದು ಸಂಘಕ್ಕೂ ಕೂಡ ಸಂತೋಷ ತಂದಿದೆ. ಆದ್ರೆ ಸಂಘಟನೆಯಲ್ಲಿ ತಮ್ಮ ಪಾತ್ರ ಬಹಳ ಕುಂಠಿತವಾಗಿದೆ. ವರಲಕ್ಷ್ಮಿ ಮೇಡಮ್ ಅವರು ಹೇಳಿದ್ರು, ಇವತ್ತು ಅಂಗನವಾಡಿ ಕಾರ್ಯಕರ್ತರು ಇರ್ಬೋದು, ಆಶಾ ಕಾರ್ಯಕರ್ತರು ಇರ್ಬೋದು, ಅವರೆಲ್ಲರೂ ಕೂಡ ಫ್ರೀಡಂ ಪಾರ್ಕ್ ಅಲ್ಲಿ ಬಂದು ಅವ್ರು ಯಾರು ಕೂಡ ಸುಸ್ಥಿತಿಯಲ್ಲಿ ಇರ್ತಕ್ಕಂಥವ್ರಲ್ಲ, ಆರ್ಥಿಕವಾಗಿ ಅವರೆಲ್ಲರೂ ಕೂಡ ತಮ್ಮದೇ ಆದ ಸಮಸ್ಯೆಗಳಲ್ಲಿದ್ದಾರೆ. ಅವರೆಲ್ಲರೂ ಕೂಡ ಬಂದು ಫ್ರೀಡಂ ಪಾರ್ಕಿನ ನೆಲದ ಮೇಲೆ ಮಲಗಿ, ನೆಲದ ಮೇಲೆ ಕೂತು ಹೋರಾಟವನ್ನು ಮಾಡಿ, ಶೌಚಾಲಯ ಇದೆಯೋ ಇಲ್ವೋ, ಇದ್ದ ಕಡೆ ಉಪಯೋಗಿಸ್ಕೊಂಡು, ಊಟ ಇದೆಯೋ ಇಲ್ವೋ, ಸಿಕ್ಕಿದ್ದನ್ನ ಉಂಡು ಸಂತೃಪ್ತಿಯಿಂದ 1500 ರೂಪಾಯಿ ಸಂಬಳ ಜಾಸ್ತಿ ಆಗ್ಲಿ ಅಥವಾ ಸವಲತ್ತು ಸಿಗ್ಲಿ ಅಂತೇಳಿ ಹೋರಾಟವನ್ನು ಮಾಡ್ತಕ್ಕಂಥ ದಯನೀಯ ಸ್ಥಿತಿನಲ್ಲಿ ಅವರಿದ್ದಾರೆ. ಅಂತ ಪರಿಸ್ಥಿತಿ ನಮ್ಮ ಇಲಾಖೆಯಲ್ಲಿಲ್ಲ. ನಮ್ಮಲ್ಲಿ ನಿಮ್ಮೆಲ್ಲರನ್ನೂ ಕೂಡ ಆರ್ಥಿಕವಾಗಿ ಸುಭಿಕ್ಷವಾಗಿರುವಂತೆ ಸಂಘ ನೋಡ್ಕೊಂಡಿದೆ. ಕಾಲ ಕಾಲಕ್ಕೆ ಬರಬೇಕಾದ ವೇತನ ಪರಿಷ್ಕರಣೆ, ಬಾಕಿ ಎಲ್ಲವನ್ನೂ ಕೂಡ ಕೊಡಿಸಿದೆ. ಜೊತೆಗೆ ಸಂಘದ ಶಕ್ತಿಯಿಂದ ನಮ್ಮಲ್ಲಿ ಯಾರೂ ಕೂಡ ಪ್ರಮೋಷನ್ ಬರದೇ ಇಲ್ಲ, ಬಂದಿಲ್ಲ ಅಂತ ಅನ್ಕೊಳ್ಬಾರ್ದು ಅಂತ ಕೆರಿಯರ್ ಅಡ್ವಾನ್ಸ್ ಇನ್ಕ್ರಿಮೆಂಟ್, ಒಬ್ಬ ವ್ಯಕ್ತಿಗೆ 3 ಬಡ್ತಿ ಬರಲೇಬೇಕು ಕನಿಷ್ಠ. ಆ 3 ಬಡ್ತಿ ಬರಲಿಲ್ಲ ಅಂದ್ರೆ ಕೆರಿಯರ್ ಅಡ್ವಾನ್ಸ್ ಇನ್ಕ್ರಿಮೆಂಟ್ ಕೊಡಬೇಕು ಅಂತ ಹೇಳಿ ಕೊಡಿಸಿದೆ. ಇದೆಲ್ಲವನ್ನು ಮಾಡಿದ್ರು ಕೂಡ ಸಂಘಟನೆಯಲ್ಲಿ ಮಹಿಳೆಯರ ಪಾತ್ರ ಗಣನೀಯವಾಗಿ ಕಡಿಮೆ ಇದ್ದಿದ್ರಿಂದ, ಗಣನೀಯವಾಗಿ ಏನು ಇರಲಿಲ್ಲ, ಸೊ ಇಲ್ಲದೆ ಇದ್ದಿದ್ರಿಂದ ನಾವು ಮಹಿಳೆಯರನ್ನ ಇದರಲ್ಲಿ ತೊಡಗಿಸ್ಕೊಳ್ಬೇಕು. ಮುಂದೆ ಸಂಘ ಸುಸ್ಥಿತಿನಲ್ಲಿದ್ರು ಕೂಡ ಇಲಾಖೆ ಇದೇ ಪರಿಸ್ಥಿತಿನಲ್ಲಿ ಇರುತ್ತೆ ಅಂತ ಹೇಳಕ್ಕಾಗೋದಿಲ್ಲ. ಇಲಾಖೆಯ ಪರಿಸ್ಥಿತಿ ನಿಮ್ಮೆಲ್ಲರಿಗೂ ಇವತ್ತು ಗೊತ್ತೇ ಇದೆ. ಬಹಳ ಸಂಕಷ್ಟದ ಪರಿಸ್ಥಿತಿನಲ್ಲಿ ನಾವಿದ್ದೇವೆ. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಈ ಇಲಾಖೆಯನ್ನ ಸರ್ಕಾರದ ಅಧೀನದಲ್ಲಿ ನಡೆಸಕ್ಕಾಗೋದಿಲ್ಲ, ಖಾಸಗಿಯವ್ರಿಗೆ ವಹಿಸಬೇಕು ಅಂತೇಳಿ ಹಲವಾರು ಬಾರಿ ಪ್ರಯತ್ನವನ್ನ ಮಾಡ್ತಾ ಇದೆ ಹಲವಾರು ವಿಧಾನಗಳಲ್ಲಿ. ಅದೆಲ್ಲವನ್ನು ಮೆಟ್ಟಿ ನಿಂತು ನಮ್ಮ ಸವಲತ್ತುಗಳನ್ನ ಪಡೆದುಕೊಳ್ಳೋ ನಿಟ್ಟಿನಲ್ಲಿ, ಗ್ರಾಹಕರಿಗೆ ಉತ್ತಮ ಸೌಲಭ್ಯವನ್ನು ಕೊಡೋ ನಿಟ್ಟಿನಲ್ಲಿ ನಾವು ಯಶಸ್ವಿಯಾಗಿದ್ದೇವೆ. ಅದರಲ್ಲಿ ನಿಮ್ಮ ಪಾತ್ರ ಕೂಡ ಇದೆ.
ಆದರೆ ಸಂಘಟನೆಯಲ್ಲಿ ನೀವೆಲ್ಲರೂ ಪಾಲ್ಗೊಳ್ಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಇಲ್ಲಿ ಕರೆದಿದ್ದೇವೆ ಮಹಿಳಾ ದಿನಾಚರಣೆಯನ್ನು. ಕಂಪನಿ ವತಿಯಿಂದ 21ನೇ ತಾರೀಕು ನಮ್ಮ ಚೌಲ್ಟ್ರಿನಲ್ಲಿ ಮಾಡ್ತಾ ಇದ್ದಾರೆ. ಇದಕ್ಕೆ ನಮ್ಮ ಸಮುದಾಯ ಭವನವನ್ನು ಉಚಿತವಾಗಿ ನಾವು ಕೊಟ್ಟಿದ್ದೇವೆ ಸಂಘದ ವತಿಯಿಂದ ಮಹಿಳಾ ದಿನಾಚರಣೆಗೋಸ್ಕರ. ಸೊ ಈ ನಿಟ್ಟಿನಲ್ಲಿ ನೀವೆಲ್ಲರೂ ಸಂಘಟನೆಯಲ್ಲಿ ಪಾಲ್ಗೊಳ್ಬೇಕು ಅಂತ. ಮಹಿಳೆಯರಿಗೆ ತನ್ನದೇ ಆದ ಶಕ್ತಿ ಇದೆ.
ಯಾಕೆ ಅಂದ್ರೆ ಎಲ್ಲರೂ ಕೂಡ ಇದರಲ್ಲಿ ಪಾರ್ಟಿಸಿಪೇಷನ್ ಇರಬೇಕು ಅಂತ ಹೇಳುದು. ಸಂಘದ ಅಧ್ಯಕ್ಷರು ಬೈಲಾವನ್ನು ತಿದ್ದುಪಡಿ ಮಾಡಿ ಎಲ್ಲ ಮಹಿಳೆಯರಿಗೂ ಕೂಡ ಪ್ರಾಥಮಿಕ ಸಮಿತಿಯಲ್ಲಿ ಇಬ್ಬರಿಗೆ, ಸ್ಥಳೀಯ ಸಮಿತಿಯಲ್ಲಿ ಇಬ್ಬರಿಗೆ ಕೋಪ್ಷನ್ ಮಾಡ್ಕೋಬಹುದು. ಅವರು ಕೋಪ್ಷನ್ ಬೇಡ ಅಂದ್ರೆ ಅವ್ರು ಎಲೆಕ್ಷನ್ಗೂ ಕಾಂಪೀಟ್ ಮಾಡಿ ಎಲೆಕ್ಷನ್ ಅಲ್ಲೂ ಕೂಡ ಗೆಲ್ಲಬಹುದು. ಆ ಅಧಿಕಾರವನ್ನ ಸಂಘ ಇವತ್ತು ತಂದು ತಮಗ್ ಕೊಟ್ಟಿದ್ದಾರೆ. ಹಾಗೆ ಇವತ್ತು ಏನ್ ಸಂಘದಲ್ಲಿ ಬಹಳ ಕಷ್ಟಕರವಾದ ದಿನಗಳು ಬರ್ತವೆ, ಏನು ಸಂಘದ ಇತಿಹಾಸದಲ್ಲಿ ಏನು ಸಂಸ್ಥೆಗಳು ನಷ್ಟದಲ್ಲಿದ್ದಾವೆ, ಇದಕ್ಕೆ ಮುಂದೆ ಉತ್ತೇಜನವನ್ನ ಎಲ್ಲರೂ ಒಗ್ಗಟ್ಟಾಗಿ ಮಾಡಬೇಕು ಅನ್ನೋ ಸದುದ್ದೇಶಕ್ಕೋಸ್ಕರನೇ ಇದೆಲ್ಲವನ್ನು ಕೂಡ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಬಾಳು ತತ್ವದಲ್ಲಿ ಅಧಿಕಾರವನ್ನು ಹಂಚಿದ್ದಾರೆ. ಅಂದ್ರೆ ಎಲ್ಲ ಅದರಲ್ಲೇ ಇದೆ. Wonderful mother, outstanding daughter, marvellous sister, energious emerging daughter, nearest nicest men, ಇದು ವುಮೆನ್. ಯಾಕೆಂದ್ರೆ ಯಾವುದೇ ಒಬ್ಬ ವ್ಯಕ್ತಿ, ನಮ್ಮ ಸಂಘದ ಅಧ್ಯಕ್ಷರಾಗ್ಲಿ, ಯಾವುದೇ ಒಬ್ಬ ಮುಖ್ಯಮಂತ್ರಿ, ಪ್ರಧಾನಮಂತ್ರಿ ಯಾರೇ ಆಗ್ಲಿ, ಯಾವುದೇ ವಿಶ್ವವನ್ನ ಗೆಲ್ತೀವಿ ಅಂದ್ರೆ ಅದರ ಹಿಂದೆ ಒಂದು ಶಕ್ತಿ ಇದೆ, ಅದೇ ಮಹಿಳಾ ಶಕ್ತಿ. ಅವರು ತಾಯಿ ಆಗಿರ್ಬೋದು, ಮಡದಿ ಆಗಿರ್ಬೋದು, ಅಕ್ಕ ತಂಗಿ ಆಗಿರ್ಬೋದು ಅಥವಾ ಮಗಳಿರ್ಬೋದು. ಆ ಶಕ್ತಿ ಇಲ್ಲದಿದ್ರೆ ಆ ಮನೆ ಸಂಪೂರ್ಣವಾಗಿ ಪರಿಪೂರ್ಣವಾಗೋದಿಲ್ಲ. ಯಾವ ಮಹಿಳೆ ಮನೆಯಲ್ಲಿ ನಗು ನಗುತ್ತಾ ಗಂಡ ಮತ್ತು ಮಕ್ಕಳನ್ನ ತೃಪ್ತಿಯಿಂದ ಅಡುಗೆ ಮಾಡಿ ಹಾಕ್ತಾರೆ, ಆ ಮನೆಯಲ್ಲಿ ದೇವತೆಗಳು ನೆಲೆಸ್ತಾರೆ, ಆ ಮನೆ ಸಂಪತ್ಭರಿತವಾಗಿರುತ್ತೆ. ಹಾಗಾಗಿ ಮಹಿಳೆಯರಿಗೆ ಅಷ್ಟು ಗೌರವ. ಎಲ್ಲಿ ಮಹಿಳೆಗೆ ಅಗೌರವ ಆಗುತ್ತೆ ಅಲ್ಲಿ ತಿರ್ಗಾ ಯುದ್ಧಗಳು ನಡೆಯುತ್ತೆ. ನೀವು ತಿಳ್ಕೊಳ್ಳಿ, ಮಹಾಭಾರತ ನಡೆದಿದ್ದು ಒಂದು ಹೆಣ್ಣಿಗೋಸ್ಕರ, ರಾಮಾಯಣ ನಡೆದಿದ್ದು ಒಂದು ಹೆಣ್ಣಿಗೋಸ್ಕರ. ಸ್ಥಿತಿಯಲ್ಲಿ ನಾವು ನಮ್ಮ ಇದರಲ್ಲಿ ಸಂಸ್ಥೆಯಲ್ಲಿ ಸಂಘದಲ್ಲಿ ನಾವು ಅತ್ಯಂತ ಹೆಚ್ಚಿನದಾಗಿ ಕಾಣುವುದೇನಾದರೂ ಇದ್ರೆ ಅದು ಮಹಿಳೆಯರಿಗೆ ಕೊಡತಕ್ಕಂಥ ಗೌರವ. ನಮ್ಮ ಸಂಘ ಸಂಸ್ಥೆಯಲ್ಲಿ ಮಹಿಳೆಯರಿಗೆ ಅದಕ್ಕೋಸ್ಕರನೇ ಇವತ್ತು ಸಂಘದ ಅಧ್ಯಕ್ಷರು ಮಹಿಳೆಯರಿಗೂ ಕೂಡ ನಮ್ಮ ಸಂಘದಲ್ಲಿ ಎಲ್ಲಾ ರೀತಿಯಾದಂತಹ ಪದಾಧಿಕಾರಿ ಸ್ಥಾನವನ್ನು ಕೊಡಬೇಕು ಅಂತ. ಇನ್ನು ಮುಂದೆ ಸಂಘದ ಅಧ್ಯಕ್ಷರು ಕೇಂದ್ರ ಸಮಿತಿಯಲ್ಲೂ ಕೂಡ ತಮಗೆ ಅಧಿಕಾರವನ್ನು ಹಂಚಿಕೊಳ್ಳಲಿಕ್ಕೆ ಯೋಚನೆಯನ್ನು ಮಾಡ್ತಾರೆ, ಅದನ್ನು ಕೂಡ ಕೊಡ್ತಾರೆ. ಈ ಸಂಘದಲ್ಲಿ ಎಲ್ಲರೂ ಬಂದು ಕೆಲಸ ಮಾಡ್ಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ತಾರೆ. ಆಗಿರ್ತಕ್ಕಂಥ ತಾಳ್ಮೆ ಇದೆಯಲ್ಲ, ಅದು ಭೂಮಿ ತಾಯಿಯಷ್ಟು ತಾಳ್ಮೆ ನಿಮಗಿದೆ.
ಅದಕ್ಕಾಗಿ ಹೆಣ್ಣಿಗಿರುವಂಥ ತಾಳ್ಮೆ ಈ ಜಗತ್ತಿನಲ್ಲಿ ಯಾವುದೇ ಶಕ್ತಿಗಿಲ್ಲ. ಹಾಗಾಗಿ ನಿಮ್ಮನ್ನ ಗೌರವಿಸ್ತಕ್ಕಂಥದ್ದು ನಮ್ಮ ಸಂಘದ ಅತ್ಯಂತ ಬಹಳ ಸಂತೋಷಕರವಾದಂಥ ದಿನ.
ಏನೇ ಬರಲಿ, ಯಾರೇ ಬರಲಿ, ಕಾರ್ಮಿಕರ ಒಗ್ಗಟ್ಟು. ಎಲ್ಲರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು.